ಹೌದು, Vijay Raghavendra ಅವರು ಕೂಡ ಬಿಗ್ ಬಾಸ್ ನೋಡ್ತಾ ಇದ್ದಾರೆ, ಅವರು ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾ ಇದ್ದಾರೆ ಕಾಲ್ ಮಾಡುವ ಮೂಲಕ. ಇದೀಗ ಗಿಲ್ಲಿ ನಟ ತಾಯಿಯ ಜೊತೆ ಸಹ ಮಾತನಾಡಿ, ಯಾಕೆಂದ್ರೆ ಗಿಲ್ಲಿಯ ತಾಯಿಗೆ ತುಂಬಾ ಒಂದು ಅಭಿಮಾನಿಗಳು ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ. ಬ್ಯಾನರ್ ಹಾಕುವುದು, ಮನೆಗೆ ಹೋಗುವುದು, ವಿಶ್ ಮಾಡುವುದು, ಆಶೀರ್ವಾದ ಪಡೆಯೋದು, ಸಪೋರ್ಟ್ ಮಾಡುವುದು, ಗಿಲ್ಲಿಗೆ ವೋಟ್ ಮಾಡಿ ಅನ್ನೋದು, ಸೊ ಎಲ್ಲವೂ ಕೂಡ ನಡೀತಾ ಇದೆ. ಇನ್ನೇನು ಎರಡು ದಿವಸದಲ್ಲಿ ಬಿಗ್ ಬಾಸ್ ಕೂಡ ಮುಗಿಯುತ್ತೆ. ಗ್ರ್ಯಾಂಡ್ ಫಿನಾಲೆ ವಿನ್ನರ್ ಯಾರೋ ಗೊತ್ತಾಗುತ್ತೆ. ತುಂಬಾ ಜನರಿಗೂ ಕೂಡ ಇಷ್ಟ ಬಿಗ್ ಬಾಸ್ ಕಾರ್ಯಕ್ರಮ, ಎಲ್ಲರೂ ಕೂಡ ನೋಡಿ ಖುಷಿ ಪಟ್ಟು ಇಷ್ಟಪಟ್ಟು ಲೈಕ್ ಸಹ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಒಂದು ಸೂಪರ್ ಆಗಿರುವಂತ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಈ ಸತಿ ಎಂಡ್ ಆಗ್ತಾ ಇದೆ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಗೆಲ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಗೆಲ್ತಾರೆ ಅಂತಾನೆ ತುಂಬಾನೇ ಜನ ಕಾನ್ಫಿಡೆನ್ಸ್ ನಲ್ಲಿ ತಿಳಿಸ್ತಾರೆ, ಶೇರ್ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಜನರು ಪ್ರೀತಿಯನ್ನ ಕೊಟ್ಬಿಟ್ಟಿದ್ದಾರೆ ಗಿಲ್ಲಿ ನಟಗೆ. ನಿಜವಾಗ್ಲೂ ಕೂಡ ಸೂಪರ್, ಬಹಳನೇ ಖುಷಿ ಆಗುತ್ತೆ ಗಿಲ್ಲಿ ನಟನ ಒಂದು ವಿಚಾರದಲ್ಲಿ. ಈ ರೇಂಜ್ಗೆ ಅವರು ಹವಾ ಕ್ರಿಯೇಟ್ ಮಾಡಿದ್ರೆ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಎಲ್ಲಾ ಕಡೆ ಅಷ್ಟೇನೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಆಗಿದೆ. ಟ್ಯಾಟೂ ಅನ್ನು ಸಹ ಹಾಕ್ಸ್ಕೊತಾ ಇದ್ದಾರೆ. Vijay Raghavendra ಅವರು ಯೋಗಕ್ಷೇಮ ವಿಚಾರಿಸ್ತಾರೆ ಕಾಲ್ ಮಾಡುವ ಮೂಲಕ. ಸೂಪರ್ ಅಂತೆಲ್ಲ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. ನಿಮ್ಗೆ ಅನ್ಸುತ್ತೆ ಗಿಲ್ಲಿ ನಟ ಗೆಲ್ತಾನೆ ತಪ್ಪದೆ ಕಮೆಂಟ್ ಮಾಡಿ.